ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಗಳಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸರಕಾರಿ ಮಾದರಿ ಕೇಂದ್ರ ಶಾಲೆ ಇದೆ. ಈ ಶಾಲೆಗೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಹೈಟೆಕ್ ಶೌಚಾಲಯ ನಿರ್ಮಾಣಕ್ಕಾಗಿ ಅನುದಾನ ಬಿಡುಗಡೆಯಾಯಿತು. ದಾಖಲೆಗಳ ಪ್ರಕಾರ ಶೌಚಾಲಯ ನಿರ್ಮಾಣವಾಗಿ ಶಾಲೆಗೆ ಹಸ್ತಾಂತರವಾಗಿದೆ. ಅಂದರೆ ಹೈಟೆಕ್ ಶೌಚಾಲಯ ನಿರ್ಮಾಣ ಸಂಪೂರ್ಣವಾಗಿದೆ ಎಂದರ್ಥ. ಇಲ್ಲಿ ನಿಜಕ್ಕೂ ಶೌಚಾಲಯ ನಿರ್ಮಾಣವಾಗಿದೆಯಾ? ಶೌಚಾಲಯ ನಿರ್ಮಾಣವಾಗಿದೆಯೋ ಇಲ್ಲವೋ ಎಂಬುದನ್ನು ಒಮ್ಮೆ ನೀವೇ ನೋಡಿ. ಅನುದಾನ ಬಂದು ಮೂರು ವರ್ಷವಾದರೂ ಕೂಡ ಶೌಚಾಲಯ ಕಾಮಗಾರಿ ಸಂಪೂರ್ಣವಾಗಿಲ್ಲ. ಇನ್ನು ನಿರ್ಮಾಣ ಹಂತದಲ್ಲಿರುವ ಶೌಚಾಲಯವನ್ನು ಶಾಲೆಗೂ ಹಸ್ತಾಂತರ ಮಾಡದೆ ಕಾಮಗಾರಿ ಪೂರ್ಣಗೊಂಡಿದೆ ಎಂದು ಶಾಲಾ ಮುಖ್ಯೋಪಾಧ್ಯಾಯರೇ ಸಹಿ ಮಾಡಿರುವಂತೆ ನಕಲಿ ಪ್ರತಿ ಸೃಷ್ಟಿಸಲಾಗಿದೆ ಎಂಬ ಆರೋಪಗಳು ಕೇಳಿಬರ್ತಿವೆ. ಹಾಗಾದರೆ ಹುಲಕೊಪ್ಪ ಸರ್ಕಾರಿ ಮಾದರಿ ಶಾಲೆಯ ಹೈಟೆಕ್ ಶೌಚಾಲಯದ ಕಾಮಗಾರಿಯ ಸುತ್ತಮುತ್ತ ಏನು ನಡೆಯುತ್ತಿದೆ ಎಂದು ಕೇಳೋಣ ಬನ್ನಿ.
ಛಾಯಾಚಿತ್ರದಂತೆ ಕಾಮಗಾರಿ ಆಗಿದೆ ಅಂಥೇಳಿ ಒಂದು ಸೆಂಟೆನ್ಸ್ ಬರೆದ್ರು ನಮ್ಗೆ. ಇದನ್ನು ಬರೆದ ಮೇಲೆ ಅದಕ್ಕೆ ನಾವು ಸೈನ್ ಮಾಡಿದ್ವಿ ಸೈನ್ ಮಾಡಿದ್ವಿ. ಆದರೆ ಈಗ ಅವ್ರು ಏನು ಮಾಡ್ಯಾರಪ್ಪ ಅಂತಂದ್ರೆ ಮತ್ತೆ ಕೆಳಗೆ ಮತ್ತೊಂದು ಸೆಂಟೆನ್ಸ್ ಹಾಕ್ಯಾರ, ಅದಕ್ಕೆ ಮಾ ಅದು ಮಾತ್ರ ನಮ್ಮದಲ್ಲ,
ಹ್ಞೂ.
ಅದಕ್ಕೆ ನಾವು ಸೈನ್ ಮಾಡಿಲ್ಲ. ಈಗ ಇಷ್ಟಕ್ಕೆ ಮಾತ್ರ ನಾವು ಓದಿದ ಪ್ರಕಾರ ಇದಿಷ್ಟಕ್ಕೆ ಮಾತ್ರ ನಾನು ಸೈನ್ ಮಾಡೀನಿ. ಅದು ಇನ್ನೂ ಉಳಿದಿದ್ದ ಕೆಳಗಿಂದ ಏನೋ ಒಂದು ಸೆಂಟೆನ್ಸ್ ಬರ್ದಾರಲ್ಲ ರೀ ಅವರು, ಅದು ಅವ್ರ ಸ್ವಂತ ಬಾರಕಾರ ಅದು ಮಾಡ್ಕೊಂಡಾರ ಅಂತ ಹೇಳ್ಕೊಂಡು ನಾನು ಹೇಳಿ.
ಮತ್ತು ಇನ್ನೊಂದು ಪ್ರತಿಯಲ್ಲಿ ಎರಡು ಸಲ ಸಹಿ ಆಗೈತೆ ಅದರಲ್ಲಿ,
ಏನು
ಹಾಂ, ಅದು ನಮ್ದಲ್ಲ ರೀ, ಅದಲ್ಲ ಬಿಡ್ರಿ, ಅದು ಅದು ಅವ್ರು ಅದನ್ನು ಬಡ್ದಿನೂ ಇಲ್ಲ, ಅದು ಇದು ಮಾಡಿನೂ ಇಲ್ಲ.
ಅದನ್ನು ಅದರಕ್ಕೆ ಏನಂತೀರಿ ನೀವು? ನಿಮ್ಮ ಹಾಂ
ನೀವು ಸಹಿ ಮಾಡಿಲ್ಲ ರೀ.
ಹಾಂ
ಹಾಂ, ಅದಕ್ಕೆ ನಾವು ಇದು ಮಾಡಿನೂ ಇಲ್ಲ. ಹಾಂ, ಅಲ್ಲ,
ಹ್ಞೂ, ನಿಮ್ಮದಲ್ಲ.
ಮತ್ತು ಸ್ಥಳ ನಿಮ್ಗೆ ಸ್ಥಳಾಂತರ ಕೊಟ್ಟಾರನ್ನ ಕೇಳಿ ಸ್ಕೂಲ್.
ನಮಗಿನ್ನೂ ಕೊಟ್ಟಿಲ್ಲ ರೀ, ಹಸ್ತಾಂತರ ಆಗಿಲ್ಲ, ಹಸ್ತಾಂತರ ಆಗಿಲ್ಲ ನಮ್ಗೆ.
ಹಸ್ತಾಂತರ ಆಗಿಲ್ಲ. ಹ್ಞೂ.
ಮತ್ತು ಹಸ್ತಾಂತರ ಅವರು ನಾವು ಇದು ಜುಲೈ ತಿಂಗಳೊಳಗನ ಇದು ತನಿಖೆ ನಡೆದೈತೆ ರೀ, ತನಿಖೆ ನಡೆದೈತಿ. ಮತ್ತು ಅವಾಗ ನಾವು ಹಸ್ತಾಂತರ ತೊಗೊಂಡಿದ್ರೆ
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಮತ್ತೀಗ ಹತ್ತನೇ ತಿಂಗಳ ನಾವು ಯಾಕೆ ಮತ್ತೆ ಪಂಚಾಯತಿಗೆ ಹೋಗಿ ಅರ್ಜಿ ಕೊಟ್ಟು ನಮ್ಮ ಕಾಮಗಾರಿ ಪೂರ್ಣಗೊಳಿಸ್ರಿ ಅಂತ ನಾವು ಯಾಕೆ ಹೊಳ ಭಾಳ ಪದೇ ಪದೇ ಹೇಳ್ತಿದ್ವಿ.
ಕಾಮಗಾರಿ ಬಗ್ಗೆ ನೀವೇನು ಹೇಳ್ತೀರಿ?
ಕಾಮಗಾರಿ ಇನ್ನೂ ಇಲ್ಲಿ ಒಳಗೆ ಸಿಂಕ್ ಕುಂದಿಸ್ಬೇಕು, ನೀರಿಂದ ಎಲ್ಲನೂ ಸರಿಯಾಗಿ
ಅಲ್ಲ, ಸರಿಯಾಗೈತೋ ಅಥವಾ ಕಳಪೆ ಆಗೈತೋ ಏನು ಏನು ಹೇಳ್ತೀರಿ ಅದಕ್ಕೆ ನೀವು?
ಕೆಲಸ. ಈಗ ನಮ್ಮದು ಏನಪ್ಪ ಅಂತಂದ್ರೆ ಈಗ ನೀರಿಂದ ಒಂದು ಸರಿಯಾಗಿ ಮಾಡಿಕೊಡ್ಬೇಕು, ನೀರಿಂದ ಸರಿಯಾಗಿ ವ್ಯವಸ್ಥೆ ಇಲ್ಲ, ಅದು ಸಿಂಕ್ ಮಾಡಿ ಕುಂದಿಸ್ಕೊಡ್ಬೇಕು, ಸಿಂಕಿಂದ ಇದನ್ನು ಮಾಡಿಲ್ಲ. ಅವ್ರು ನಾವು ಕೇಳಿದಾಗ ಮೇಲೆ ನಾವು ಸಿಂಕ್ ಕುಂದಿಸ್ಕೊಡ್ತೀವಿ ಸಿಂಕ್ ಕುಂದಿಸ್ಕೊಡ್ತೀವಿ ಅಂತ ಅವ್ರು ಹೇಳ್ತಾರೆ.
ನಾ ನಾ ಹೇಳೋದು ನಿಮ್ಗೆ ಅರ್ಥ ಆಗತ್ತಲ್ಲ.
ಹಾಂ,
ಕಾಮಗಾರಿ ಏನು ಅದರಲ್ಲಿ ನಿಮ್ಮ ಎಸ್ಟಿಮೇಟ್ನಲ್ಲಿ ಏನಿತ್ತು, ಇದು ಹೆಂಗೈತಿ, ಸೇಮ್ ಆಗೈತೋ ಬೇರೆ ಏನಾಗೈತಿ?
ಆ ಎಸ್ಟಿಮೇಟಿನಲ್ಲಿ ಏನಿತ್ತು ಅಂತಂದ್ರೆ ಅವು ಬದಲಾವಣೆ ಆಗೈತೆ ರೀ, ಎಸ್ಟಿಮೇಟ್ನೊಳಗೆ ಬದಲಾವಣೆ ಆಗೈತೆ ಅದು. ಯಾಕಂದ್ರೆ ಎಸ್ಟಿಮೇಟ್ನೊಳಗೆ ಇದು ಪೂರ್ತಿ ಸ್ಲಾಪ್ ಇತ್ತು, ಇದನ್ನು ಸ್ಲಾಪ್ ಹೋಗಿ ಈಗ ತಗಡು ಹಾಕ್ಯಾರ.
ಹ್ಞೂ ಹ್ಞೂ.
ಹಾಂ, ಮತ್ತು ಅದು ಕಾಮ್ ಹಾಂ ನಾವು ತಿಳಿಸೇವ್ರಿ, ಅವ್ರು ಇಷ್ಟ ಅದು ಎಸ್ಟಿಮೇಟ್ ಅಂತಂತ ಹೇಳಿದ್ರು.
ಇದ್ರ ಬಗ್ಗೆ ನೀವು ಗ್ರಾಮ ಪಂಚಾಯತಿ ಪಿ ಡಿ ಒ ತಿಳಿಸಿರಿ? ಏನಂದ್ರು ಅವರು? ಯಾರಿದ್ರು ಪಿ ಡಿ ಒ ಅವರು?
ಅವ್ರು ಮನೆಯಾರು ಸರ್ ಇದ್ದರು.
ಹ್ಞೂ.
ಮತ್ತು ಆ ಪ್ರಕಾರ ಅವರೆಲ್ಲ ಇಂಜಿನಿಯರ್ ಸರ್ಬತ್ವಾಲ ಇಂಜಿನಿಯರ್ ಇದ್ದರು ಇಂಜಿನಿಯರ್ ಇದ್ದರು ಮತ್ತು ಅವ್ರಿಗೆ ಆದರೂ ನಾವು ಹೇಳಿದ್ವಿ. ಅವ್ರಿಗೆ ಹೇಳಿದ್ವಿ, ಅವ್ರಾದ್ರೂ ಇಲ್ಲರಿ ಮತ್ತು ನಾವು ಅಲ್ಲಿ ಗೌರ್ಮೆಂಟ್ ಹೈಸ್ಕೂಲನ್ನು ಇಷ್ಟ ಮಾಡೇವಿ, ಎಲ್ಲ ಕಡೆಯೂ ಇಷ್ಟ ಮಾಡೇವಿ ನಾವು, ಮತ್ತು ಇದೇ ಪ್ರಕಾರ ನಾವು ಮಾಡೇವಿ ಅಂತ ಹೇಳಿದ್ರು ನಮ್ಗೆ.
ಹ್ಞೂ ಹ್ಞೂ ಹಾಂ.
ಆ, ಗ್ರಾಮ ಪಂಚಾಯಿತಿಯವರು M G N R G ಯೋಜನೆ ಅಡಿಯಲ್ಲಿ ಆ, ಸುಮಾರು ನಾಲ್ಕೂವರೆ ಲಕ್ಷದ ಹೈಟೆಕ್ ಶೌಚಾಲಯನ ಸರ್ಕಾರಿ ಮಾದರಿ ಕೇಂದ್ರ ಶಾಲೆ ಗಳಗಿಹುಲ್ಕೊಪ್ಪದಲ್ಲಿ ಮಂಜೂರು ಮಾಡಿರ್ತಾರೆ. ಆ, ಸತತ ಮೂರು ವರ್ಷ ಕಳೆದರೂ ಆ ಶೌಚಾಲಯ ಕಾಮಗಾರಿ ಯಾವುದೇ ರೀತಿ ಪೂರ್ಣ ಆಗಿರುವುದಿಲ್ಲ. ಸದರಿ ಕಾಮಗಾರಿಯನ್ನ ಕರ್ನಾಟಕ ರಾಜ್ಯ ರಕ್ಷಣಾ ಮಕ್ಕಳ ಹಕ್ಕು ಆಯೋಗದವರಿಗೆ ಕೇಸ್ ಮಾಡಿದಾಗ, ಆ, ಆಯೋಗದಲ್ಲಿ ವಿಚಾರಣೆ ಪ್ರಾರಂಭ ಆದಾಗ ನಾವು ಶೌ- ಶೌಚಾಲಯ ಕೆಲಸವನ್ನು ಪೂರ್ಣ ಮಾಡಿ ಕೊಡ್ತೀವಿ ಅಂತೇಳಿ ಪಿ ಡಿ ಅವರು, ಎಚ್ ಎಂ ಅವರು, ಬಿ ಇ ಅವರು ಅದಕ್ಕೆ ಸಹಕರಿಸಿ ಆ, ವಿಚಾರಣೆ ಮುಗಿದಿತ್ತು. ಅದಾದ ಮೂರು ತಿಂಗಳು ಕಳೆದ ನಂತರ ಆ, ಮತ್ತೆ ನಾವು ಪಂಚಾಯತಿಗೆ ಹೋಗಿ ನಮ್ಗೆ ಶೌಚಾಲಯ ಕ- ಕಾಮಗಾರಿಯನ್ನ ಪೂರ್ಣ ಮಾಡಿ ಕೊಡಿ ಅಂತೇಳಿ ನಾವು ರಿಕ್ವೆಸ್ಟ್ ಮಾಡಿದಾಗ, ಆ, ಈಗಿರುವಂಥ ಪ ಎಸ್ ಕೆ ವಾಲಿಕರ್ ಹೊಸದಾಗಿರುವಂಥ ಪಿ ಡಿ ಅವರು ಆಗಿದೆ ಅಂತೇಳಿ ನಮಗೆ ದಾಖಲೆ ಕೊಡ್ತಾರೆ. ಆಗಿದೆ ಅಂತೇಳಿ ನಮ್ಗೆ ದಾಖಲೆ ಕೊಡ್ತಾರೆ. ಆ ದಾಖಲೆ ತಗೊಂಡು ನಾವು ಶಾಲೆಗೆ ಬಂದಾಗ ಶಾಲೆಯವ್ರು ಕೊಡ್ತಾರೆ, ಆಗಿಲ್ಲ. ನಾವು ಆಗಿಲ್ಲ ಅಂತೇಳಿ ಹತ್ತನೇ ತಿಂಗಳದಾಗ ನಾವು ಅವ್ರಿಗೆ ಒಂದು ಅರ- ಮ- ಮನವಿ ಕೊಟ್ಟಿದ್ದೀವಿ, ಶೌಚಾಲಯ ಕೆಲಸ ಆಗಿಲ್ಲ ಅಂತೇಳಿ. ಆಗೈತೆ ಅಂತೇಳಿ ಮತ್ತೆ ಹೆಂಗೆ ದಾಖಲೆ ಕೊಡ್ತಾರೆ? ಇವರು ನಕಲಿ ದಾಖಲೆ ಸೃಷ್ಟಿ ಮಾಡಿ ಆಯೋಗದವರನ್ನು ಯಾಮಾರಿಸಿದ್ದಾರೆ, ತಾಲೂಕಾ ಮಟ್ಟದ ಅಧಿಕಾರಿಗಳನ್ನು ಯಾಮಾರಿಸಿದ್ದಾರೆ, ಹೊಳ್ಳಿ ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನು ಯಾಮಾರಿಸಿ.
ಟಾಯ್ಲೆಟ್ ಇರ್ಬೇಕು, ಪ್ರ- ಐ- ಪ್ರತಿ ಐವತ್ತು ಮಕ್ಕಳಿಗೆ ಒಂದು ಟಾಯ್ಲೆಟ್ ಇರ್ಬೇಕಂತೇಳಿ. ಇಲ್ಲಿ ಸ್ಟ್ರೆಂತ್ ಎಷ್ಟು ಇತ್ತು ಅಂತ ಹೇಳಿದಾಗ ಅಲ್ಲಿ ಎಚ್ ಎಮ್ ಅವ್ರು ಹೇಳಿದ್ರು, ಆ ಸ್ಟ್ರೆಂತ್ ಪ್ರಕಾರ ಇಲ್ಲಿ ಟಾಯ್ಲೆಟ್ ಇದ್ದಿಕ್ಕಿಲ್ಲ, ಆಗಿಲ್ಲ. ಆಗಿಲ್ಲ ಅಂದ್ಕೂಡಲೇ ಅವಾಗ ನಾವು ನೆಕ್ಸ್ಟ್ ವರದಿ ಕೇಳಿದಾಗ ಇವರು ಏನು ಮಾಡಿದ್ರು, ನೀವು ಕೆಲಸ ಮಾಡಿರಿಲ್ಲ ಅಂತೇಳಿ ಗ್ರಾಮ ಪಂಚಾಯತಿ ಕೇಳಿದಾಗ ಗ್ರಾಮ ಪಂಚಾಯತಿ ಅವ್ರು ಏನು ಮಾಡಿದ್ದಾರೆ, ಸ್ಕೂಲ್ ಒಳಗೆ ಯಾ ಸ್ಕೂಲ್ನವರು ಹತ್ತನೇ ತಿಂಗಳದೊಳಗೂ ಒಂದು ಲೆಟ್ರ್ ಕೊಟ್ಟಾರೆ, ಕೆಲಸ ಪೂರ್ಣ ಆಗಿಲ್ಲ ಪೂರ್ಣಗೊಳಿಸ್ಕೊಡ್ರಿ ಅಂತೇಳಿ ಒಂದು ಮಾಹಿತಿಯನ್ನು ಗ್ರಾಮ ಪಂಚಾಯತಿ ಕೊಟ್ಟಿದ್ದಾರೆ. ಗ್ರಾಮ ಪಂಚಾಯತಿ ಅವ್ರು ಏನು ಮಾಡಿದ್ದಾರೆ ಅಂದ್ರೆ ನಕಲಿ ದಾಖಲಾತಿಯನ್ನು ಸೃಷ್ಟಿ ಮಾಡಿದ್ದಾರೆ. ನಕಲಿ ದಾಖಲಾತಿ ಉದಾಹರಣೆಗಾಗಿ ನಿಮ್ಗೊಂದು ನಿಮ್ಮ ನಿಮ್ಗೆಲ್ಲರಿಗೂ ನಾವೊಂದು ಕೊಡ್ತೇನೆ. ಇದು ನಕಲಿ ಅಂತೇಳಿ ಎಚ್ ಎಮ್ ಅವರು ಹೇಳ ನಮಗೆ ಹೇಳಿದಾರೆ, ಆದ್ರೆ ಅವ್ರನ್ನೂ ನೀವು ಸ್ಟೇಟ್ಮೆಂಟ್ ತಗೋರಿ. ಈ ಭಾವಚಿತ್ರದೊಳಗೆ ಫೋಟೋ ಇದೆಯಲ್ಲ, ಇದ್ರೊಳಗೆ ಸೆಂಟೆನ್ಸ್ ಒಂದು ಏನು ಮಾಡಿದಾರೆ, ಭಾವಚಿತ್ರದೊಳಗೆ ಇದ್ದಂಗೆ ಕೆಲಸ ಆಗೈತೆ ಅಂತೇಳಿ ಎಚ್ ಎಮ್ ಅವ್ರು ಕೊಟ್ಟಿದ್ದಾರೆ. ಇವ್ರು ಏನು ಮಾಡಿದ್ದಾರೆ, ಎಸ್ಟಿಮೇಟ್ ಪ್ರಕಾರ ಕೆಲಸ ಆಗಿದೆ ಅಂತೇಳಿ ಬರ್ಕೊಂಡಿದ್ದಾರೆ. ಇಲ್ಲಿ ಅಧ್ಯಕ್ಷರು ಎಸ್ ಡಿ ಎಮ್ ಸಿ ಅಧ್ಯಕ್ಷರ ಸಹಿ ಮತ್ತು ಎಚ್ ಎಮ್ ಅವ್ರ ಸಹಿ ಆಗಿದೆ. ಅದನ್ನು ನಾವು ಸ್ಕೂಲಿಗೆ ಬಂದು ಕೇಳಿದಾಗ ನಾವು ಇದನ್ನು ಸಹಿ ಮಾಡಿಕೊಟ್ಟಿಲ್ಲ ಅಂತೇಳಿ ಎಚ್ ಎಮ್ ಅವರು ಹೇಳಿದಾರೆ, ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಹೇಳಿದಾರೆ. ಅವಾಗ ನಾವೇನು ಮಾಡಿದ್ವಿ, ಇದನ್ನು ಮತ್ತೀಗ ಅಧಿಕಾರಿಗಳು ಕೊಡ್ಬೇಕಾದ್ರೆ ನಾವು ಮಕ್ಕಳ ಧಾರವಾಡ ಜಿಲ್ಲಾನು ಕೊಟ್ಟಿದ್ದೇವೆ, ಈಗ ಬೆಂಗಳೂರು ಮಟ್ಟನೂ ಹೋಗಿದೆ, ಇನ್ನೂ ಕೆಲಸ ಆಗಿಲ್ಲ. ಆದರೆ ಡಾಕ್ಯುಮೆಂಟ್ಸ್ ಒಳಗೆ ಕೆಲಸ ಪೂರ್ತಿ ಆಗಿದೆ ಅಂತ ಹೇಳಿದಾರೆ. ಇಲ್ಲಿ ನೋಡಿದ್ರೆ ಕೆಲಸ ಸ್ಥಳೀಯವಾಗಿ ನಾವು ನೋಡಿದಾಗ ಕೆಲಸ ಆಗಿಲ್ಲ. ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಬಂದು ಸರಿಯಾಗಿ ಮಾಡಿಕೊಡ್ಬೇಕು. ಮತ್ತು ಇದ್ರೊಳಗೆ ಇದಕ್ಕೆ ಯಾರು ನಕಲಿ ದಾಖಲಾತಿಯನ್ನು ಸೃಷ್ಟಿ ಮಾಡಿದಾರ ಅವ್ರ ಬಗ್ಗೆ ಸ ಕ್ರಮ ತೊಗೋಬೇಕು, ಅದ್ರ ಬಗ್ಗೆ ಕ್ರಮ ತೊಗೋಬೇಕು. ಇಲ್ಲಿಕಂದ್ರೆ ನಾಳೆ ಎಲ್ಲೇ ಕುಂತ್ಕೊಂಡು ಊರು ಮಾರುವಂಥ ಪರಿಸ್ಥಿತಿ ಬಂದೈತಿ ಈ ಗಳಗಿ ಹುಲ್ಕೊಪ್ಪದೊಳಗೆ.
ನಿಮ್ಮ ಹೆಸರು?
ಈ ಹೇಳಿಕೆಗೆ ನಾ ಯಾವಾಗಲೂ ಬದ್ಧ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.